ರಾಜ್ಯಾದ್ಯಂತ ಪೌರನೌಕರರ ನ್ಯಾಯಸಮ್ಮತ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಆರಂಭವಾದ ಅನಿರ್ದಿಷ್ಟ ಕಾಲದ ಮುಷ್ಕರ ಹಿನ್ನೆಲೆಯಲ್ಲಿ ಮೂಡಲಗಿ ಪುರಸಭೆ ಆವರಣದಲ್ಲಿ ಧರಣಿ ನಡೆಸುತ್ತಿರುವ ನೌಕರರಿಗೆ ಕರ್ನಾಟಕ ನವನಿರ್ಮಾಣ ಸೇನೆ ಬೆಂಬಲ ವ್ಯಕ್ತಪಡಿಸಿದೆ.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಪೌರ ಕಾರ್ಮಿಕರಿಗೆ ನ್ಯಾಯ ಸಿಕ್ಕರೆ ಶಾಂತಿ. ಪೌರ ಕಾರ್ಮಿಕರಿಗೆ ನ್ಯಾಯ ಸಿಕ್ಕರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು. ಮುಚ್ಚಿ ಕುಳಿತಿರುವ ರಾಜ್ಯ ಸರ್ಕಾರಕ್ಕೆ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಸಂಘದ ತಾಲೂಕು ಅಧ್ಯಕ್ಷ ಸಚಿನ್ ಲಂಕಣ್ಣವರ್ ಮಾತನಾಡಿ, ಪೌರ ನೌಕರರು ಕರ್ತವ್ಯ ನಿರ್ವಹಿಸುತ್ತಿರುವುದರಿಂದ ರಾಜ್ಯದಲ್ಲಿ ಸ್ವಚ್ಛ ಪರಿಸರ ನಿರ್ಮಾಣವಾಗುತ್ತಿದೆ. ಸರ್ಕಾರದ ಅಂಗವಾಗಿ ಕಾರ್ಯನಿರ್ವಹಿಸುತ್ತಿರುವ ಈ ಶ್ರಮಿಕ ವರ್ಗಕ್ಕೆ ಸರ್ಕಾರಗಳು ನ್ಯಾಯ ಒದಗಿಸುವಲ್ಲಿ ವಿಫಲವಾಗಿವೆ ಎಂದು ತಿಳಿಸಿದರು. ಸ್ಥಳೀಯ ಸಂಸ್ಥೆಗಳ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಕೆಜಿಐಡಿ, ಜಿಪಿಎಫ್, ಜ್ಯೋತಿ ಸಂಜೀವಿನಿ ಮುಂತಾದ ಸೌಲಭ್ಯಗಳನ್ನು ನೀಡಬೇಕು. 20-25 ವರ್ಷಗಳಿಂದ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರನ್ನು ನೇರ ಪಾವತಿ ಪರಿಗಣನೆಗೆ ತರಬೇಕು ಎಂಬುದು ಮುಖ್ಯ ಬೇಡಿಕೆಗಳಾಗಿವೆ. ಕೊನೆಯಲ್ಲಿ ಅವರು, ಪೌರನೌಕರರ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲಿಸುತ್ತೇವೆ, ಅವರ ಶ್ರಮಕ್ಕೆ ನ್ಯಾಯ ಒದಗಿಸಲು ಸರ್ಕಾರ ತಕ್ಷಣ ಸ್ಪಂದಿಸಬೇಕೆಂದು ಒತ್ತಾಯಿಸಿದರು.
ಎಲ್ಲವನ್ನೂ ತ್ಯಜಿಸಿ ಜನರಿಗೋಸ್ಕರ ನಿರಂತರವಾಗಿ ತನ್ನ ಬದುಕನ್ನು ಪಣವಾಗಿಟ್ಟು ಕೆಲಸ ಮಾಡಿದ್ರೆ ಅದು ಈ ದೇಶದ ಪೌರ ಕಾರ್ಮಿಕರು ಅಂತ ಹೇಳಿ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಯಾಕಂತಂದ್ರೆ ಈ ದೇಶದ ಆಡಳಿತ ಏನು ಅಧಿಕಾರಿಗಳಂತ ಏನು ನಾವು ಕರಿತೀವಿ, ಅಧಿಕಾರಿ ವರ್ಗಗಳು ನೀವೇನ್ ಕೆಲಸ ಮಾಡ್ತಿದ್ರಿ, 90% ನಿಮ್ಮ ಕೆಲಸವನ್ನ ಮಾಡ್ತಿರೋದು ಯಾರು ಅಂತಂದ್ರೆ ಅದು ಪೌರ ಕಾರ್ಮಿಕರು. ನೀವೇನೇ ಕೆಲಸವನ್ನ ಹೇಳಿದ್ರೆ ಅದನ್ನ ಫೀಲ್ಡ್ ಅಲ್ಲಿ ಇಂಪ್ಲಿಮೆಂಟ್ ಮಾಡುವಂತವ್ರು, ಅದನ್ನ ಕಾರ್ಯರೂಪಕ್ಕೆ ತರುವಂತವ್ರು ಪೌರ ಕಾರ್ಮಿಕರು. ಇವತ್ತು ಕರೋನಾದಂತಹ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ದೇಶದ ಪ್ರಧಾನಿಗಳು ಅವರನ್ನ ನೀವು ಫ್ರಂಟ್ ಲೈನ್ ಲೀಡರ್ಸ್ ಅಂತ, ಫ್ರಂಟ್ ಲೈನ್ ಸೋಲ್ಜರ್ಸ್ ಅಂತ ಕರೆಯುವ ಮೂಲಕ ಅವರನ್ನ ಪ್ರಶಂಸಿದ್ರಿ. ಆದ್ರೆ ಇವತ್ತು ಅವ್ರ ಬದುಕಿಗೆ ನೀವು ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಎಷ್ಟು ಕೆಲಸ ಮಾಡ್ತಿದ್ರಿ ಅಂತ ಹೇಳಿ ನೀವು ನಿಮ್ಮನ್ನ ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಈ ದೇಶದ ಪೌರ ಕಾರ್ಮಿಕರು ಈ ದೇಶದ ಆಸ್ತಿ, ಈ ದೇಶದ ಶಕ್ತಿ ಅವರು. ಇವತ್ತು ಅವ್ರೇನಾದ್ರು ಕೆಲಸ ಮಾಡದೇ ಇದ್ರೆ ಈ ದೇಶದ ಶೌಚತೆಯನ್ನ, ಈ ದೇಶದ ದಿಕ್ಕನ್ನ ಯಾವ ದಿಕ್ಕಿನಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಆಡಳಿತಾತ್ಮಕವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ದೊಡ್ಡ ಯಕ್ಷ ಪ್ರಶ್ನೆಯಾಗಿ ಉಳಿತದೆ. ದಯಮಾಡಿ ರಾಜ್ಯ ಸರ್ಕಾರಕ್ಕಾಗಿರ್ಬೋದು ಮತ್ತು ಆಡಳಿತ ಅಧಿಕಾರಿಗಳಿಗಾಗಿರ್ಬೋದು ನಾನು ನಿಮ್ಮ ಮೂಲಕ ಮನವಿ ಮಾಡ್ಕೊಳ್ತೇನೆ, ನೀವು ಸಹ ಪೌರ ಕಾರ್ಮಿಕರ ಜೊತೆ ನಿಂತ್ಕೊಳ್ಳಿ. ದಯಮಾಡಿ ನಾನು ಮೂಡಲಗಿ ಪುರಸಭೆ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ಕೊಳ್ತೇನೆ. ಇಷ್ಟು 4 ದಿನದ ಹೋರಾಟವನ್ನು ಕೈಗೊಂಡು ಬಂದಿದ್ದಾರೆ. ಒಂದು ದಿನ ನೀವು ಸಹ ಸ್ವಯಂ ಪ್ರೇರಿತರಾಗಿ ಈ ಹೋರಾಟಕ್ಕೆ ನಿಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ತಿ ನೀವು ಒಂದು ದಿನ ಬಂದ್ ಮಾಡಿ ಒಂದು ಹೋರಾಟಕ್ಕೆ ನಿಂತ್ಕೊಂಡ್ರೆ ದಯಮಾಡಿ ಅವ್ರ ಹೋರಾಟಕ್ಕೆ ಒಂದೆಲ್ಲ ಶಕ್ತಿ ಸಿಗ್ತದೆ. ಯಾಕಂತಂದ್ರೆ ಅವ್ರು ಇವತ್ತಿಗೂ ಯಾವುದೇ ಸರ್ಕಾರ ಕಣ್ಣಿಗೆ ಕಾಣದ ಸರ್ಕಾರಗಳನ್ನ ನಂಬಿ ಅವ್ರು ಕೆಲಸ ಮಾಡ್ತಾ ಇಲ್ಲ. ಯಾರೋ ಯಾರೋ ನಮಗೆ ಪಗಾರ ಹಾಕ್ತಾರೋ, ಯಾರೋ ನಮಗೆ ಪೇಮೆಂಟ್ ಹಾಕ್ತಾರೋ ಅಂತ ಅವ್ರು ಕೆಲಸ ಮಾಡೋದಿಲ್ಲ. ನಮ್ಮ ಅಧಿಕಾರಿಗಳು ನಮ್ಗೆ ಕೆಲಸ ಹೇಳ್ತಾರೋ, ನಮ್ಮ PDO chief officer ಆಗಿರ್ಬೋದು, ನಮ್ಮ ಮತ್ತೊಬ್ಬರು ಸಾಹೇಬರಾಗಿರ್ಬೋದು, ನಮ್ಮ ಕೆಲಸ ಹೇಳ್ತಾರೋ, ನಾವು ಅವ್ರ ವಿಶ್ವಾಸವನ್ನ ಕಾಯ್ಕೋಬೇಕಂತ ಅವ್ರು ಕೆಲಸ ಮಾಡ್ತಾರೋ, ಅವ್ರು ನಿಮಗಾಗಿ ಕೆಲಸ ಮಾಡ್ತಿದ್ದಾರೆ. ದಯಮಾಡಿ ನಾನು ನಿಮ್ಗೆ ಮನವಿ ಮಾಡ್ಕೊಳ್ತೀನಿ, ನೀವು ಸಹ ಅವರಿಗಾಗಿ ಒಂದು ದಿನವನ್ನ ಪಣವಾಗಿಟ್ಟು ದಯಮಾಡಿ ಈ ಹೋರಾಟವನ್ನ ಮತ್ತೊಂದು ದಿಕ್ಕಿಗೆ ತೆಗೆದುಕೊಂಡು ಹೋಗುವಂತಾಗ್ಲಿ. ಇಡೀ ರಾಜ್ಯದ ಉದ್ದಗಲಕ್ಕೂ ಈ ಪೌರ ಕಾರ್ಮಿಕರಿಗೆ ಅಧಿಕಾರಿಗಳ ವರ್ಗ ಯಾವತ್ತೂ ಸಹ ಯಾವುದೇ ಕಾರಣಕ್ಕೂ ಈವರೆಗೂ ಬೆಂಬಲವನ್ನು ಕೊಟ್ಟಿಲ್ಲ. ನಾನು ದಯಮಾಡಿ ಮನವಿ ಮಾಡ್ಕೊಳ್ತೇನೆ, ನೀವೇನಾದರೂ ಇಚ್ಛಾಶಕ್ತಿಯಿಂದ ಬಂದು ಒಂದು ದಿನ ಏನಾದರೂ ಈ ಹೋರಾಟದಲ್ಲಿ ಕೂತ್ಕೊಂಡಿದ್ದೆ ಆದ್ರೆ ಇಡೀ ರಾಜ್ಯಕ್ಕೆ ದೊಡ್ಡ ಸಂದೇಶವನ್ನು ನೀವು ಕೊಡ್ತೀರಿ. ಈ ದೇಶದ ಈ ಪೌರ ಕಾರ್ಮಿಕರ ಹೋರಾಟವನ್ನು ಮತ್ತೊಂದು ಎಡೆಗೆ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ನೀವು ಸಾಕ್ಷಿ ಆಗ್ತೀರಿ ಅನ್ನುವ ಮೂಲಕ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ನೀವು ಸಹ ಕೆಳಮಟ್ಟದಿಂದ ರಾಜಕಾರಣಕ್ಕೆ ಬಂದವರು, ನೀವು ಸಹ ಕಷ್ಟಗಳಿಂದ ರಾಜಕಾರಣಕ್ಕೆ ಬಂದವರು, ಉಪವಾಸ ವನವಾಸಗಳನ್ನು ನೋಡಿಕೊಂಡು ರಾಜಕಾರಣದಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದೀರಿ. ದಯಮಾಡಿ ನಿಮ್ಮ ಹಿಂದಿನ ದಿನಗಳನ್ನ ಒಮ್ಮೊಮ್ಮೆ ಮೆಲುಕು ಹಾಕಿ ಈ ಪೌರ ಕಾರ್ಮಿಕರು ಇವರು ನಮ್ಮ ಆಸ್ತಿ, ಇವರು ನಮ್ಮ ಮನೆಯ ಸದಸ್ಯರು, ಇವರು ನಮ್ಮ ಮನೆಯ ಅಕ್ಕ ತಂಗಿಯರು, ಇವರು ನಮ್ಮ ಮನೆಯ ಅಣ್ಣತಮ್ಮರು ಅನ್ನುವಂಥ ಭಾವನೆ ಇಟ್ಕೊಂಡು ದಯಮಾಡಿ ಈ ಪೌರ ಕಾರ್ಮಿಕರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡಲಿ. ಮತ್ತು ಇಡೀ ಮೂಡಲಗಿಯ ಪೌರ ಕಾರ್ಮಿಕರಿಗೆ ನಾವು ಈ ಮೂಲಕ ಒಂದು ಭರವಸೆಯನ್ನು ಕೊಡ್ತಿದ್ದೀವಿ. ನೀವು ಎಷ್ಟೇ ದೊಡ್ಡ ಹೋರಾಟವನ್ನು ಹಾಕೊಂಡ್ರು ಸಹ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಮತ್ತು ಕನ್ನಡ ಪರ ಸಂಘಟನೆಗಳ ನಾಯಕರುಗಳು ನಾವು ನಿಮ್ಮ ಜೊತೆ ನಿಂತ್ಕೊಳ್ತೀವಿ. ಎಂಥದ್ದೇ ಹೋರಾಟ ಬಂದ್ರೆ ನಾವು ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಿಕ್ ಬಯಸ್ತೇನೆ. ಮತ್ತು ಈ ಹೋರಾಟ ಎಲ್ಲೋ ಒಂದ್ ಕಡೆ ಒಂದು ಮೂಲೆಯಲ್ಲಿ ಆಗ್ತಾ ಇದೆ. ದಯಮಾಡಿ ಈ ಹೋರಾಟವನ್ನ ಮುಂಚೂಣಿಗೆ ತಗೊಂಡು ಬಂದು ಮುಖ್ಯವಾಹಿನಿಗೆ ತಗೊಂಡು ಬರುವಂತ ಕೆಲಸ ಆಗಲಿ ಅಂತ ಹೇಳ್ತಾ, ಮಾನ್ಯ ಚೀಫ್ ಆಫೀಸರ್ ಸಾಹೇಬರಿಗೆ ಮ್ಯಾಗ ಬಹಳ ನಂಬಿಕೆ ಇತ್ತು. ಅವ್ರು ಬಂದಾಗಿಂದ ಬಹಳ ಅದ್ಭುತವಾದಂತಹ ಕೆಲಸಗಳು ಈ ಭಾಗದಾಗ ಆಗ್ತಾವು. ಮತ್ತೊಮ್ಮೆ ಈ ಜನರ ಧ್ವನಿಯಾಗಿ ನೀವು ನಿಂತುಕೊಳ್ಳುವಂತಹ ಕೆಲಸ ಆಗಲಿ ಅಂತ ಹೇಳಿ ನಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತೇನೆ ಸರ್. ಧನ್ಯವಾದಗಳು.